ಶಿರಾ ಶಾಸಕರಾದ ಟಿ.ವಿ ಜಯಚಂದ್ರ ಅವರ ಸತತ ಪ್ರಯತ್ನದಿಂದ ಹೇಮಾವತಿ ನದಿ ನೀರು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿಗೆ ನದಿ ನೀರನ್ನ ಹರಿಸಲಾಯಿತು.
ಎಲ್ಲ ಎಲ್ಲ ಸ್ಟಾಕ್ ಆಗ್ಬಿಟ್ಟೈತೆ.
ಕಳೆದ ಒಂದು ತಿಂಗಳಿನಿಂದ ಸತತವಾಗಿ ಹೇಮಾವತಿ ನದಿ ನೀರು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿಗೆ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ಕಳ್ಳಂಬೆಳ್ಳ ಮತ್ತು ಶಿರಾ ದೊಡ್ಡಕೆರೆ ತುಂಬಿ ಕೋಡಿ ಬಿದ್ದು ಹರಿದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಶಾಸಕರಾದ ಟಿಬಿ ಜಯಚಂದ್ರ ಅವರ ಸೂಚನೆಯ ಮೇರೆಗೆ ಗ್ರಾಮೀಣ ಕುಡಿಯುವ ನೀರು ಪೂರೈಕೆ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಮಂಜು ಪ್ರಸಾದ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ಕಳ್ಳಂಬೆಳ್ಳ ಕೆರೆಯ ನಾಲೆಯ ಮೂಲಕ ಮದಲೂರು ಮತ್ತು ಸುತ್ತಮುತ್ತಲಿನ ಹನ್ನೊಂದು ಕೆರೆಗಳಿಗೆ ಹೇಮಾವತಿ ನದಿ ನೀರು ಬಿಡುಗಡೆ ಮಾಡಲಾಯಿತು. ಹೇಮಾವತಿ ನದಿ ನೀರನ್ನ ಶಿರಾ ತಾಲೂಕಿನಾದ್ಯಂತ ಬಿಡುಗಡೆ ಮಾಡಲಾದ ಹಿನ್ನೆಲೆಯಲ್ಲಿ ಶಿರಾನಗರ ಜನ ಸಂತೋಷವನ್ನ ವ್ಯಕ್ತಪಡಿಸಿದರು. Babu Khan, nine live news, Tumakuru.